ಅಮೇಝಿಂಗ್ ಫ್ರೆಂಡ್ಸ್, ಮಂಡಗದ್ದೆ ಹೋಗ್ತಿದ್ದೀವಿ ಫ್ರೆಂಡ್ಸ್. ಹಾಯ್ ಮಾಡಕ್ಕ.
ಜಸ್ಟ್ ಫಿಶ್ ಲಂಚ್ ಊಟಕ್ಕೆ ಹೋಗೋಣ ಅಂತ ಸಡನ್ಲಿ ಪ್ಲ್ಯಾನ್ ಮಾಡಿದ್ವಿ. ನಿಜವಾಗ್ಲೂ ಈ ಪ್ರಕೃತಿ ವಾತಾವರಣದಲ್ಲಿ ಗಾಡೀಲಿ ಹೋಗ್ತಾ ಇದ್ರೆ ಅಬ್ಬಾ, ಅದು ಖುಷಿ ಸಂತೋಷನೇ ಬೇರೆ. ನಾವು ಹೋಗಿದ್ದು ಅಡ್ಡದಾರಿಲಿ ತುಂಬ ಅದ್ಭುತವಾದ ಜಾಗ.
ಯಾರಿಗೆ ಬೇಕು ಸ್ಟಿಂಗು ಬೋಟಿ? ಸ್ಟಿಂಗ್ ನಂದು.
ಆ್ಯಕ್ಚುಲಿ 2021ರಿಂದ ಇಲ್ಲಿ ಗಾಜನೂರಿಂದ ಚೂರು ಮುಂದೆ ಇರುವಂತಹ ತುಂಗಾ ಹೋಟೆಲ್ಗೆ ನಾವು ಫಿಶ್ ತಿನ್ಲಿಕ್ಕೆ ಹೋಗ್ತಿರೋ. ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತಾರೆ, ಕ್ವಾಂಟಿಟಿನೂ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಅದ್ಭುತವಾಗಿರುತ್ತೆ.
ಅಣ್ಣ ಎಲ್ಲ ಕೆಲಸ ಬಿಟ್ಬಿಟ್ರಾ? ಕೆಲಸ ಬಿಟ್ಬಿಟ್ರಾ?
ಈಗೆಲ್ಲ ಸ್ವಲ್ಪ ಅಲ್ಲಿ ಕೂರ್ಲಿಕ್ಕೆಲ್ಲ ಜಾಗ ಚೆನ್ನಾಗಿ ಮಾಡಿದ್ದಾರೆ.
ಅವಣ್ಣ ಇದ್ರು. ಓ, ಇದಾರ ಅವರೇನೆ?
ಸಖತ್ತಾಗಿ ಮಾಡ್ಕೊಡ್ತಾರೆ ಮಾತ್ರ, ಕಳೆದೇ ಹೋಗ್ತೀವಿ.
ಹಾಂ, ಅವರಿಬ್ರು ಎಲ್ಲೋದ್ರು? ಏನು ಗೊತ್ತಾ ಫ್ರೆಂಡ್ಸ್, ನಾವು 2 ವರ್ಷದ ಹಿಂದೆ ದಿನ ಬರ್ತಿದ್ದಿದ್ದ ಜಾಗ ಇದು. ವಿಡಿಯೋ ಮಾಡೋದು ನೋಡಿ ನಮ್ಮ ಅಕ್ಕ ಯಾಕೋ ಏನು ದಬಾಕಿ ಏನೋ ಕಿತ್ತೋಗಿರೋ ವಿಡಿಯೋ ಮಾಡ್ತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದಾರೆ ಅನಿಸುತ್ತೆ. ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡ್ತಾರೆ ಇವತ್ತು, ಅದಕ್ಕೆ ಇವ್ರನ್ನೆಲ್ಲ ಕರ್ಕೊಬಂದಿದ್ದೀವಿ ಇಲ್ಲಿ.
SOWDARY 06.
ನಮ್ಮಲ್ಲಿರೋರೆಲ್ಲ ಎದುರುತ್ತಿದ್ದಾರೆ ವಿಡಿಯೋ ಮಾಡ್ಕೊಂಡು.
ಮೇಡಮ್, ಅಷ್ಟು ಧೈರ್ಯ ಮಾಡ್ಬೇಡ.
ಸರ್.
ನಂದು ಯಾಕೆ, ನಿಮ್ದೆಲ್ಲರೂ ಸೇರಿಸಿ ತಗೊಳ್ರಿ.
ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ ಸರ್.
ಸರ್, ಯೂಟ್ಯೂಬಿಗೆ ಇದನ್ನ ಹಾಕಲ್ಲ ಸರ್.
ಎಲ್ಲರೂ ನೋಡಿ.
ಉಫ್, ಅಂತೂ ನನ್ನ ಫೇವ್ರೆಟ್, ಫೈನಲಿ ನನ್ನ ಫೇವ್ರೆಟ್ ಡಿಶ್ ಬಂತು. ಅಬ್ಬಾ, ನೋಡ್ತಿದ್ರೇ ಕಳೆದೋದೆ.
ತಿನ್ಸು, ಗೊತ್ತಾಗುತ್ತೆ.
ಈಗ ಚೆಂದ ಡಿಬ್ಬೆಡ್ ಇಟ್ಕೊಬಿಟ್ಟು ಅದ್ರ ಜೊತೆ ಈರುಳ್ಳಿ ಹಾಕ್ಬಿಟ್ಟು.
ಅಪ್ಪ, ನೀನು ಮಾಡ್ಕೊಳಪ್ಪ, ಈ ಕಡೆ ತೆಗ್ದಿದ್ಯಾ?
8 9 ಸೊಲ್ಲಾಪುರ.
ಯಾವ ಸೊಲ್ಲಾಪುರ? ಮಹಾರಾಷ್ಟ್ರದ್ದು.
ಇದು
ಗೊತ್ತೈತೆ. ಅಲ್ಲಿ ಅವರು ಆ ಭಾಗದಲ್ಲಿ ಬರ್ತಾ ಹೋಗ್ತಾರೆ. ಅಲ್ಲಿಂದ ದೀಕ್ಷೆ ತಗೊಂಡು ಸೊಲ್ಲಾಪುರಕ್ಕೆ ಹೋಗಿ, ಸೊಲ್ಲಾಪುರದಿಂದ ಈ ಭಾಗದಲ್ಲಿ ತರೀಕೆರೆ ಹಿಂಗೆಲ್ಲ ಬರ್ತಾರೆ ಅವರು. ಅದಕ್ಕೆ ಆ ದೇವಸ್ಥಾನಗಳೆಲ್ಲ ಇದ್ದಾವೆ.
ನಂಗೆ KGF ಆಮೇಲೆ ತೆಲುಗು ಆಮೇಲೆ ಇದು ಅಂದಾಗ ಸರ್ ಚಿಕ್ಕಬಳ್ಳಾಪುರ ಅಂತ ಫಸ್ಟ್ ನೆನಪಾಗೋದೆ.
ನಿಮ್ಮನ್ನ ತೆಗಿಯಲ್ಲ.
ನಮ್ಮ ಶಿಷ್ಯಂತಿಗೆ.
ಬೇಡಪ್ಪ ಪಾಪ.
ಅಲ್ಲ, ಎಲ್ಲಿ ಇತ್ತು ನೋಡೋದು.
ನಿನ್ನನ್ನು ಬೇಕಾದ್ರೆ ತೆಗ್ದಾಕ್ತೀನಿ. ಏಯ್ ಕುತ್ಕೊಳ್ಳಲ್ಲ.
ಓಯ್, ಅದು ಕಂಪ್ಲೀಟಾಗಿ ತಿನ್ರಿ, ಅದನ್ನು ಬಿಡಬೇಡ್ರಿ. ಅದು ನೀನು ತಿನ್ನಲೇ ಇಲ್ಲ.
ಅಂತೂ ಇಂತೂ ಫೈನಲಿ ತಿಂದ್ಕೊಂಡು ಅಡ್ಡದ ಅಲ್ಲೊಂದು ಬೀಡ ಸ್ಟಾಲ್ ಸಿಗುತ್ತೆ ಅಂತ ಬೀಡ ಹಾಕ್ಸ್ಕೊಳಕ್ಕೆ ಹೋದ್ವಿ.
ನಾಲ್ಕು.
ಇದು ಫಿಶ್ ತಿಂದಮೇಲೆ ಸ್ವೀಟ್ ಬೀಡ ತಿಂದಿಲ್ಲ ಅಂದ್ರೆ ಹಿಂಗೆ ಸಖತ್ತಾಗಿ ಹಾಕೊಡ್ತಾರೆ ಇವರು.
ಚಾರ್ ಸೋಪ್.
ಮೂರು ಸಿಹಿ ಬೇಡ, ಒಂದು ತೀನ್ಸೋ ಅಂತಲ್ಲ.
ಹಾಂ, ಯಾ
ಓಯ್ ತಿಕ್ಲು ಹಾಕ್ತೀನಿ ಸುಮ್ಮನೆ.
ಸರ್
ಅದು ಬ್ಲಾಗು
ಉತ್ತರಾಟಕ್ಕೆ ನಾವು ಬಲಿ ಆಗ್ಬೇಕು.
ಅಣ್ಣ, ನೀವು ಒಂದ್ಸರಿ ಹೇಳ್ಬಿಡಿ ಹಾಯ್ ಫ್ರೆಂಡ್ಸ್ ಅಂತ. ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್,
ಶಿಶಿ
ಪಬ್ಲಿಕ್ ವಿಚಿತ್ರ ಆಡಬಾರ್ದು,
ನಾವು ಬೀಡಾ ತಿನ್ನಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್.
ಜವಾಬ್ದಾರಿ ಇರಬೇಕು.
ಏನು ತಿನ್ನೋಕೆ ಬಂದಿದ್ದೀರಾ?
ಬೀಡಾ ತಿನ್ನಕ್ಕೆ.
80.
ಹಿಂಗೆ ಸಾಕು ಸಾಕು.
ನಮಗೆ ಸ್ವೀಟು
ಹೌದು, 3000.
ತಿನ್ಸ ಬಂದ್ರಿ ಏನು
300.
ಗುಟ್ಕಾ ಕಣಮ್ಮ.
ಸರ್? ಆಸೋ ಬೇರೆ
ನಮಗೂ ಗೊತ್ತಿಲ್ಲ ತಿನ್ಸೋದು. ಇದು ವರ್ಕ್ ಆಗುತ್ತಲ್ಲ ಸರ್? ಆಗ್ತದೆ ಆಗ್ತದೆ. ಸ್ವೀಟು
ಸ್ವೀಟು ಏನು ಮಗ?
ಸ್ವೀಟ್ ಇನ್ನೊಂದು ನಾನು ಸ್ವೀಟು.
ಸರ್. ಸ್ವೀಟು
400 ಸಿಗುತ್ತೆ ಅಂತ ನೋಡಿ.
ಹ್ಞೂ.
ಅಂತೂ ಬೀಡ ಬಾಯೊಳಗೆ ಹಾಕ್ಕೊಂಡು ಸವಿಯಲು ಸ್ಟಾರ್ಟ್ ಮಾಡಾಯಿತು. ಇನ್ನೇನು ಬೀಡ ಎಲ್ಲ ಹಾಕಿಸ್ಕೊಂಡು ತಿನ್ಕೊಂಡು return go back to home ಅನ್ನೋ ಥರ ಮನೆಗೆ ಹೊರಟಾಯಿತು. ನಮ್ಮ ಸರ್ ಎಲ್ಲಿ ವೀಡಿಯೋ ಮಾಡಿಬಿಡ್ತೀನೋ ಅಂದ್ಬಿಟ್ಟು ಆ ಕಡೆ ತಿರ್ಕೋತಾ ಇತ್ತು. ಅಂತೂ ಇಂತೂ ಬೀಡ ಎಲ್ಲ ತಿನ್ಕೊಂಡ್ವಿ, ಅಲ್ಲಿಂದ ಹೊರಟ್ವಿ.
ಆ ವಿಡಿಯೋ ತೆಗ್ದು ತೆಗ್ದು ಸಾಯಿಸ್ತಾ ಇದ್ರು.
ಇವತ್ತು ನೆಕ್ಸ್ಟ್ ಕ್ಲಾಸ್ ಹಾಗಾಗಿ ಆಚೆ ಬಂದ್ವಿ. ಅಕ್ಕ ಇದ್ದವರು ಫಿಶ್ ತಿನ್ನೋಕೆ ಹೋಗೋಣ ಅಂತ ಹೇಳಿ ಮಂಡಗದ್ದೆ ಗಾಜನೂರಿಗೆ
ಹೊರಗೆ ಬರೋದಕ್ಕೂ ಮುಂಚೆನೇ ಬೇರೆನೇ ಡಿಸ್ಕಷನ್ ಆಯಿತು.
ಹ್ಞೂ ಅಂತ ತಕ್ಷಣನೇ ಹೊರಟಿದ್ದು.
ಬಟ್ ಅದು ಬೇಡ ಅಂದ್ಬಿಟ್ಟು ಕೊನೆಗೆ ನಾನು ಬಂದ ಮೇಲೆ ಮಂಡಗದ್ದೆ ಹೋಗೋಣ ಅಂತ
ಅದ್ರಲ್ಲಿ
ಕ್ಲಾಸ್ಮೇಟಾಗೆ ಮಂಗ್ಳೂರ್ ತರ ಅಕ್ಕ ಕುತ್ಕೊಂಡಿದ್ವಿ.
ಹೇಳಿದ್ರು.
ಅಕ್ಕ ಬಿರಿಯಾನಿ ಕೊಡುತ್ತ ಅಂತೆ, ಬೇಡ ಕಣ ಮನ್ಗಡ್ಡೆ ಹೋಗೋಣ ಅಂತ. ಓಕೆ ಅಕ್ಕ ಅಂದೆ. ಅವಾಗ ಮನ್ಗಡ್ಡೆ ಹೋಗ್ಬೇಕು ಅಂತೇಳಿ ಪ್ಲಾನ್ ಹಾಕಿದ್ದು.
ಆಯ್ತಾ ಅಂತ ಇತ್ತು. ಮಂಡಗದ್ದೆ ಬಂದು ಮಸ್ತಾಗಿ ಮೀನು ಊಟ ಮಾಡ್ಕೊಂಡು ಸೀದಾ ಮನೆಗೆ ಹೋಗ್ತಿದ್ದೀವಿ. ಆಗ್ಲೇ ಇವ್ರು ಬರೋದು ಕೈಯ ಕೈಯ ಅಂದ್ರು. ಹಂಗೂ ಹಿಂಗೂ ಫೈನಲಿ ನೀರು ಸಿಕ್ಕು ಹೊರಟ್ಬಿಟ್ಟು ಬಂದ್ಬಿಟ್ಟು ಒಳ್ಳೆ ಮೀನು ಊಟ ಮಾಡ್ಕೊಂಡ್ಬಿಟ್ಟು ಸೊಯ್ಯ ನಂಗೆ ಮನೆಗೆ ಹೋಗ್ತಿದ್ವಿ. ಟಾಟಾ ಬಾಯ್ ಬಾಯ್.
ಕಳ್ರು ಕಳ್ರು ಬರ್ತಿದ್ದಾರೆ ಹಿಂದೆ.
ವಿಡಿಯೋ ಮಾಡಲಿಕ್ಕೆ ಒಂಚೂರು ವೆದರ್ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಿತ್ತು.
ನೋಡಿಲ್ಲ ಯಾವನೊಬ್ಬ ಕಳ್ಳ ಮಗ ಒದ್ಲಾಡಂತ ನಡೀರಲೇ, ಕಾಂಟ್ಯಾಕ್ಟ್ ಮನುಷ್ಯರಲೇ.
ವೆದರ್ ಅನ್ನೋದಕ್ಕಿಂತ ವಿಡಿಯೋ ಮಾಡೋದಕ್ಕೆ ಆ ನೇಚರ್ ಇದೆಯಲ್ಲ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿತ್ತು.
ಎಲ್ಲರೂ ಬಿಟ್ರೆ ಮಾತ್ರ ಈ ಕಡೆ ಜನರು ಅದೇ.
ಇದ್ದಿದ್ದಂಗೆ ನನಗಂತೂ ಫುಲ್ ಖುಷಿ ಆಗೋದು ವೆದರ್ ನೋಡ್ತಿದ್ದಂಗೆ. ಅದು ಆ್ಯಕ್ಚುಲಿ ನಾನು ನೇರವಾಗಿ ನೋಡೋಕ್ಕಿಂತ ಕ್ಯಾಮ್ರಾದಲ್ಲೇ ಮಸ್ತಾಗಿ ಕಾಣಿಸ್ತಿತ್ತು.
ಇನ್ನೊಂದ್ಸಲ ಮುಟ್ ಮುಟ್ ನೋಡ್ಕೋಬೇಕು, ಮೂಳೆ ಮಾಂಸ ಎಲ್ಲ ಇರಬಾರ್ದು. ಅಮೇಸಿಂಗ್.
ನನಗದೇನೋ ನಾನು ಪ್ರಕೃತಿ ನೋಡಬೇಕಾದ್ರೆ ಚೆನ್ನಾಗಿದೆ,
Battery full.
Battery full.
ಖುಷಿ ಆಯಿತು.
ಆಯ್ತು ತಾತ, ಒಬ್ರೆ
ಆಹಾ, ಬರ್ತಿದ್ದಂಗೆ ಕುರಿಗಳು ಕಾಣಿಸ್ತಿದ್ದಲ್ಲ, ತುಂಬ ಖುಷಿ ಆಯಿತು.
ಇದಕ್ಕೆ ಸಾಂಗ್ ಹಾಕ್ತೀನಿ ನೋಡು. ಗೀತೆ ಮುಂದಿನ ದಾರಿ ಅಂತ.
ಅಥವಾ ವಿಡಿಯೋ ವೆದರಿಗೆ ಸಪೋರ್ಟ್ ಮಾಡ್ತಿದ್ಯಾ, ವೆದರ್ ನನಗೆ ಸಪೋರ್ಟ್ ಮಾಡ್ತಿದ್ಯಾ?
ನನ್ ವಿಡಿಯೋ ಮಾಡಿ, ನನ್ ವಿಡಿಯೋ ಮಾಡಿ, ಆ ಸಾಂಗ್ ಹಾಕು.
ಆವತ್ತಿಂದ ವೆದರ್ ಹೌದು. ಆ್ಯಕ್ಚುಲಿ ಇನ್ನೊಂದು ವಿಚಾರ ಏನು ಗೊತ್ತಾ, ಏನೇ ಹೋಗಲಿ ಪ್ರಕೃತಿ ಹತ್ರ ಹೋಗಿ ನಿಂತ್ಕೊಂಡ್ಬಿಟ್ರೆ, ಪ್ರಕೃತಿ ಜೊತೆ ಜೊತೆ ಆಗ್ಬಿಟ್ರೆ ಏನೋ ಗೊತ್ತಿಲ್ಲ, ಇಂಥದ್ದೇ ಟೆನ್ಷನ್ಸ್ ಇರಲಿ, ಇಂಥದ್ದೇ ಬೇಜಾರಿರಲಿ, ಏನೇ ಇದ್ರೂ ಅದು ಪ್ರಕೃತಿಲಂತಹ ಒಂದು ಶಕ್ತಿ ಇದೆ ಅನಿಸುತ್ತೆ. ನಾವು ಅದ್ರ ಮಡಿಲಲ್ಲಿ ಹೋಗ್ಬಿಟ್ಟು ಏನೋ ಒಂದು ಬೇಜಾರಿರಲಿ, ನೀವು ಮನುಷ್ಯರಿಗೆ ಯಾವಾಗಲೂ ಶೇರ್ ಮಾಡ್ಕೊಂಡು ಅದು ನಮಗೂ ಆ ಥರದಾಗಲಿ ಅದನ್ನು ಬೇರೆ ಥರ ಯುಟಿಲೈಸ್ ಮಾಡ್ಕೊಳ್ಳೋದು ಜಾಸ್ತಿ. ಅದೇ ಪ್ರಕೃತಿ ಮಡಿಲಲ್ಲಿ ಹೋಗಿ ನೀವು ಕಾಲ ಕಳೆದ್ರೆ ಅದರಲ್ಲಿ ಸಿಗೋ ನೆಮ್ಮದಿ, ಖುಷಿ, ಶಾಂತಿ ಬಹಳ ಬೇರೆ.
ಫ್ರೆಂಡ್ಸ್, ಕಾಡ್ ಮಧ್ಯೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಗಾಡಿ ನಿಲ್ಸಿದ್ವಿ ಫ್ರೆಂಡ್ಸ್.
ಅರೆ ಬಂದು ಚಿರತೆ ಹಂಗೆ ತಿನ್ಕೊಂಡು ಹೋಗುತ್ತೆ ಮೇಘನ ಅಂತ ನನಗೆ ಗೊತ್ತಿರಲಿಲ್ಲ ಗೈಸ್.
ಅಲ್ಲಿ ಬರ್ತಿದ್ದ ನೋಡ್ರಿ ಮಂಗ್ ನನ್ ಮಕ್ಳು, ನಿಲ್ಲಿಸ್ರಲ್ಲ.
ಹಾವಳಿಗೆ ಹೆಂಗ ಏನೋ ಏನೋ ಡೈಲಾಗ್ ಇಟ್ಟಿದೆ. ಓ, ಯಾವನೋ ಎಕ್ಸ್ ಪ್ರೋ ಬರ್ತಾನೆ, ಸೈಡಿಗೆ ಬಿಡ್ರು. ಸೌಂಡ್ ಕೇಳ್ರಿ ಒಂದು. ಯಾವನೋ ಪ್ರೋ ಬಂದ ಆಗೋ ಹೇಳಿಲ್ಲ ನಾನು. ರೈಟ್ ರಾ.
ಏನೇ ಹೋಗಿದ್ಯಾ ವೆದರ್ ಇಂಥ ನೇಚರ್ ಖುಷಿ ವೆದರ್ ಎಂಥ ಖುಷಿ ಆಗುತ್ತೆ. ಯಾವಾಗಲೂ ಅಷ್ಟೇ ವೆದರ್ ಬೇಜಾರಾದಾಗ ನೇಚರ್ ಒಂದೇ ಸಡನ್ ಪ್ಲ್ಯಾನ್ ಮಾಡಿ ರಿಲ್ಯಾಕ್ಸೇಷನ್. ಇನ್ನೇನು ಊರು ಹತ್ತತ್ರ ಇದೆ ಅನ್ನೋ ಅಷ್ಟೊತ್ತಿಗೆ ಪೆಟ್ರೋಲೇ ಖಾಲಿ ಆಗ್ಬಿಡ್ಬೇಕಾ?
ಪೆಟ್ರೋಲ್ ಖಾಲಿ.
ಮಗ, ಇಲ್ಲಿ ಅಂಗಡಿ ಇದೆ ಒಂದು, ಇಲ್ಲಿ ಪಕ್ಕ, ಇಲ್ಲಿ ರೈಟ್ ಲೆಫ್ಟ್ ಸೈಡಿಗೆ.
ಈ ಕಡೆ.
ಏ, ಲೆಫ್ಟ್ ಸೈಡ್ ಯಾವುದು?
ಯಾವ ಕಡೆ ಬರುತ್ತೆ?
ಈ ಕಡೆ ಸೈಡು.
ಹಾಂ, ಸರಿ, ಈ ಕಡೆ.
ಅಂಗಡಿ ಇದೆ. ಬಾ ಮಗ, ನಿಮ್ಮ ಮುಂದೆ ಬರ.
ಖಾಲಿ ಆಗಿದ್ ಪೆಟ್ರೋಲ್ ಖಾಲಿ ಆಗಿದ್ ಪ್ರಭಾವ.
ಪೆಟ್ರೋಲ್ ಏನೋ ಖಾಲಿ ಆಯಿತು. ಅಲ್ಲೇ ಚೂರು ಮುಂದೆ ಅಂಗಡಿ ಇತ್ತು. ಅಲ್ಲಿಗೆ ತೊಗೊಂಡೋಗೋವರೆಗೂ ಆ ಥರ ಅವತಾರ ಆಡ್ತಾಯಿದ್ರು. ನೋಡೋಕ್ಕೆ ಹಿಂದೆಯಿಂದ ನೋಡ್ತಾ ಇದ್ವಿ, ನಗು ಅಂದರೆ ನಗು ಬರ್ತಾಯಿತ್ತು. ಹಂಗೆ ಒಂದು ಝೂ ಮಾಡಿದೆ. ಅಂತೂ ಇಂತೂ ಸ್ಟಾರ್ಟ್ ಮಾಡ್ದ, ಆಮೇಲೆ ತೊಗೊಂಡೋದ್ನಪ್ಪ. ಅವರೇನೋ ಗಾಡಿ ಮುಂದೆ ತಗೊಂಡೋದ್ರು, ನಾವು ಹಿಂದೆಯಿಂದ ತಲೆ ಹರಟೆ ಮಾಡಿಕೊಂಡು ನಡ್ಕೊಂಡು ಹೋದ್ವಿ ಅಲ್ಲಿವರೆಗೂ.
ಅರ್ಧ ದಾರಿಲಿ ಕೈ ಕೊಟ್ಟು ಹೋಗ್ಬಿಟ್ರು ಫ್ರೆಂಡ್ಸ್. ನಮ್ಮನ್ ಬಿಟ್ಟು ಹೊಂಟೋಗ್ಬಿಟ್ರು ಫ್ರೆಂಡ್ಸ್.
ಮಜಾ ಇತ್ತು ಮಾತ್ರ.
10 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್.
ಸಡನ್ ಪ್ಲ್ಯಾನ್ ಆಗಿದ್ದು, 1:30 ಪ್ಲ್ಯಾನ್ ಆಯಿತು, ಹೊರಟಿದ್ದು 3 ಗಂಟೆ, ಅಲ್ಲೇ 5 ಗಂಟೆ ಅಷ್ಟೊತ್ತಿಗೆಲ್ಲ ಬಂದ್ವಿ. ಮಜಾ ಇತ್ತು.
ನಮ್ಮ ಪರಿಸ್ಥಿತಿ ಯಾರಿಗೂ ಬೇಡ. ನಡೀರಿ, ಕೈ ಕೊಟ್ಟು ಹೋದಾರೆ, ಬಸ್ ಹತ್ಕೊಂಡು ಹೋಗೋಣ.
Thank you so much for watching my videos.